ಸದ್ಯದ ತನಿಖೆಯನ್ನ ನೋಡ್ತಾ ಇದ್ರೆ ಸರ್, darshan ಅವರಿಗೆ ಮತ್ತು ಅವರ ಸಹಚರರಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಏನಾದರೂ ಇದೆಯಾ? ಯಾವ ಅಂಶಗಳ ಮೇಲೆ ಅವರು ಜಾಮೀನನ್ನ ಕೇಳಬಹುದು?
ನೋಡೋಣ ನೋಡಿ, ನಾನು ಈಗಾಗಲೇ ಕೆಲವು ಕ್ಲೂಗಳನ್ನ ಕೊಟ್ಟೆ.
ಹ್ಮ್
ಯಾವ ಈ ಅಂಶಗಳಲ್ಲಿ ಯಾರು ತ ವೈಜ್ಞಾನಿಕವಾಗಿ ಇರ್ತಕ್ಕಂಥ ಸಾಕ್ಷಿಗಳು, ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳು ಮತ್ತು ತಾಂತ್ರಿಕ ಸಾಕ್ಷಿಗಳು ಅಥವಾ ಪೊಲೀಸ್ ಸ್ಟೇಷನ್ಗಳು ವ್ಯಾಪ್ತಿ ಅಥವಾ ಇಂಟಾಕ್ಸಿಕೇಷನ್ನು, ಇವೆಲ್ಲ ಗ್ರೌಂಡ್ಗಳ ಮೇಲೆ ಅವರು ಜಾಮೀನಿಗೆ ಅರ್ಜಿಯನ್ನು ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಂತ ಒಂದು ವೇಳೆ ಆ ವಿಚಾರಗಳಲ್ಲಿ ವಿಫಲ ಆಗಿದ್ರೆ, ಪೊಲೀಸ್ ಇಲಾಖೆ ವಿಫಲ ಆಗಿದ್ರೆ ಈ ಗ್ರೌಂಡ್ಗಳ ಮೇಲೆ ಅವರು ಸ ಜಾಮೀನಿಗೆ ಹಾಕ್ಬೋದು.
ಹ್ಮ್ ಎಸ್
ನನ್ನ ಪ್ರಕಾರವಾಗಿ ಇದು ಬಹಳ ಬ್ರೂಟಲ್ ಆಗಿ ಕ್ರೂರವಾಗಿ ಹತ್ಯೆ ಆಗಿರೋದ್ರಿಂದ, ಕಿಡ್ನಾಪ್ ಆಗಿ ಹಲ್ಲೆ ಮಾಡಿ ಹತ್ಯೆ ಮಾಡಿರೋದು, ಬೇರೆ ಕಡೆ ಸಾಕ್ಷಿಗಳು ನಾಶ ಮಾಡುವಂಥ ನಿಟ್ಟಿನಲ್ಲಿ ಬೇರೆ ಬಿಸಾಕಿ ಒಂದಷ್ಟು ಜನ ಮೂರು ಜನರನ್ನು ಸರೆಂಡರ್ ಮಾಡಿ ಅಂತ ಹೇಳಿರೋದ್ರಿಂದ
ಹ್ಮ್ ಹ್ಮ್
ಈ ಈ ಹಂತದಲ್ಲಿ ಅವ್ರಿಗೆ ಜಾಮೀನು ಸಿಗುವಂಥದ್ದು ಬಹಳ ಕಷ್ಟದ ಕೆಲಸ ಅಂತ ನನ್ನ ಭಾವಿಸ್ತೀನಿ.
ಹ್ಮ್ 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 ಓಕೆ ಹ್ಮ್
ಅದು ತನಿಖೆ ಹಂತದಲ್ಲಿದೆ, ತನಿಖೆ ಮುಗಿಬೇಕಾಗ್ತದೆ. ಆ ಪ್ರಯತ್ನಗಳು ಸಹ ಅಷ್ಟು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ಸುತ್ತೆ. Because ತನಿಖೆ ಆಗಬೇಕಾಗ್ತದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಭೀಕರತೆ ಕಣ್ಣು ಗಮನಿಸಿದಾಗ ಯಾರೂ ಸಹ ಕಾಮನ್ ಆ್ಯಟಿಟ್ಯೂಡ್ ಇರ್ತಕ್ಕಂಥದ್ದು, ಹ್ಯೂಮನ್ ಕನ್ಸಿಡ್ರೇಷನ್ ಇರ್ತಕ್ಕಂಥದ್ದು ಮತ್ತು ಕಾಮನ್ ಟೆಂಡೆನ್ಸಿ ಇರ್ತಕ್ಕಂಥ ಮನುಷ್ಯರು, ವಿಶೇಷವಾಗಿ ನಮ್ಮ ಭಾರತ ಮತ್ತು ಕರ್ನಾಟಕದ ಜನ ಈ ಥರ ಮಾಡುವಂಥವ್ರು ಯಾರೂ ಇರಲ್ಲ.
ಹ್ಮ್ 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 ಓಕೆ
ಯಾವ ಸಂದರ್ಭದಲ್ಲಿ ಅದನ್ನು ಮಾಡ್ತಾರೆ ಅಂದರೆ, ಒಂದು ಅಬ್ನಾರ್ಮಲ್ ಕಂಡೀಷನ್ ಇರಬೇಕು ಅಥವಾ ಇಂಟಾಕ್ಸಿಕೇಷನ್ ಇರಬೇಕು.
ಹ್ಮ್ ಎಸ್
ಈ ಎರಡು ಹಂತದಲ್ಲಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಈ ರೀತಿಯಾಗಿರ್ತಕ್ಕ ಭೀಕರವಾಗಿರ್ತಕ್ಕಂಥ ಕೊಲೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್
ಬ್ರೂಡ್ ಭೀಕರವಾಗಿ ಹಲ್ಲೆ ಮಾಡುವಂಥ ಸಾಧ್ಯತೆಗಳಿರ್ತವೆ.
ಹ್ಮ್
ಸೊ ಇದು ಈ ನಿಟ್ಟಿನಲ್ಲಿ ಒಂದಷ್ಟು ಜನನು ಸಹ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೀವಿ.
ಹ್ಮ್.
ಸೊ ಇದು ಈ ನಿಟ್ಟಿನಲ್ಲಿ ಸಹ ಅವರು ಅವ್ರ ಜಾಮೀನಿಗೆ ಪ್ರಯತ್ನ ಮಾಡುವಂಥ ಸಾಧ್ಯತೆಗಳು ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.